Mandya ನಗರಾಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರು, ಅಲ್ಪಸಂಖ್ಯಾತ ವಿಭಾಗದ ಮುಖಂಡರು ಹಾಗೂ ಜನಪ್ರಿಯ ನಾಯಕರು ಆಗಿದ್ದಂಥ ಶ್ರೀ ಮುನಾವರ್ ಖಾನ್ ರವರು ಇಂದು ಸಂಜೆ ಹಠಾತ್ ಹೃದಯಾಘಾತದಿಂದ ನಿಧನ ಹೊಂದಿದ್ದಾರೆ. ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಮೊದಲ ಬಾರಿಗೆ ನಗರಸಭಾ ಸದಸ್ಯರಾಗಿ, ನಂತರ ಎರಡು ಸಾವಿರದ ಒಂದರಲ್ಲಿ ಎರಡನೇ ಬಾರಿ ನಗರಸಭಾ ಸದಸ್ಯರಾಗಿ ಆಯ್ಕೆಯಾಗಿ ನಗರದ ಅಭಿವೃದ್ಧಿಗೆ ತಮ್ಮ ಕಾಣಿಕೆಯನ್ನು ನೀಡಿದ್ದಾರೆ. ಅವರ ಪತ್ನಿ ಕೂಡ ನಗರಸಭೆಯ ಸದಸ್ಯರಾಗಿ ಹಾಗೂ ಉಪಾಧ್ಯಕ್ಷರಾಗಿ, ಅಧ್ಯಕ್ಷರಾಗಿ ನಗರಾಭಿವೃದ್ಧಿಗೆ ಪ್ರಮುಖ ಕಾಣಿಕೆ ನೀಡಿರುವುದು ಇವರ ಹೆಗ್ಗಳಿಕೆಗೆ ಕಾರಣವಾಗಿದೆ. ಶ್ರೀ ಮುನಾವರ್ ಖಾನ್ರವರ ನಿಧನ ನಿಜಕ್ಕೂ ಅಲ್ಪಸಂಖ್ಯಾತರಿಗೆ ಒಂದು ದೊಡ್ಡ ಆಘಾತ ಎಂದು ಶ್ರೀ ಬಿ ಝೆಡ್ ಜಮೀರ್ ಖಾನ್ರವರು ಹಾಗೂ ಶ್ರೀ ಚಲುವರಾಯಸ್ವಾಮಿರವರು ಈ ಇಬ್ಬರು ಸಚಿವರು ಕಂಬನಿ ಮಿಡಿದಿದ್ದಾರೆ. ಹಾಗೆಯೇ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯರವರ ಆತ್ಮೀಯ ವಲಯದಲ್ಲಿ ಗುರುತಿಸಿಕೊಂಡಿದ್ದಂತಹ ಶ್ರೀ ಮುನಾವರ್ ಖಾನ್ ರವರಿಗೆ ಸದ್ಯದಲ್ಲೇ ನೇಮಕಗೊಳ್ಳುವ ನಿಗಮ ಮಂಡಳಿ ಅಧ್ಯಕ್ಷರ ವಿಚಾರದಲ್ಲಿ ಇವರ ಹೆಸರು ಪ್ರಮುಖವಾಗಿ ಪ್ರಸ್ತಾಪವಾಗುತ್ತಿತ್ತೆಂದು ಅವರ ಆಪ್ತ ವಲಯಗಳು ಹೇಳಿವೆ. ಹಾಗೆಯೇ ಶ್ರೀ ಮುನಾವರ್ ಖಾನ್ ರವರ ಹಠಾತ್ ನಿಧನ ನಗರಕ್ಕೆ, ಅಲ್ಪಸಂಖ್ಯಾತ ವಿಭಾಗಕ್ಕೆ, ಕಾಂಗ್ರೆಸ್ಸಿಗೆ ತುಂಬಲಾರದ ನಷ್ಟ ಎಂದು mandya ವಿಧಾನಸಭಾ ಸದಸ್ಯ ಶ್ರೀ ಗಣಿಗ ರವಿಕುಮಾರ್ ರವರು ಕೂಡ ವಿಷಾದ ವ್ಯಕ್ತಪಡಿಸಿದ್ದಾರೆ. ಅವರು ತಮ್ಮ ಶ್ರದ್ಧಾಂಜಲಿ ನುಡಿಗಳಲ್ಲಿ ಶ್ರೀ ಮುನಾವರ್ ಖಾನ್ ರವರು ನನ್ನ ಆತ್ಮೀಯ ಮಿತ್ರರಾಗಿದ್ದರು, ಹಾಗೆಯೇ ನನ್ನ ಗೆಲುವಿನಲ್ಲಿ ಪ್ರಮುಖ ಪಾತ್ರವನ್ನು ಕೂಡ ವಹಿಸಿದ್ದರು ಎಂದು ತಮ್ಮ ಕಂಬನಿ ಮಿಡಿದಿದ್ದಾರೆ. mandya ನಗರದ ಅಲ್ಪಸಂಖ್ಯಾತ ವಿಭಾಗದ ಒಂದಷ್ಟು ಕೆಲಸ ಕಾರ್ಯಗಳಲ್ಲಿ ಒಂದಷ್ಟು ಭಿನ್ನಾಭಿಪ್ರಾಯಗಳಿದ್ದರೂ ಕೂಡ ಮುನಾವರ್ ಖಾನ್ ರವರು ನಂಬಿಕೆಯ ನಾಯಕ ಎಂದೇ ಬಿಂಬಿತವಾಗಿದ್ದರು. ಹಾಗಾಗಿ ಮುನಾವರ್ ಖಾನ್ ರವರ ಸಾವು ನಿಜಕ್ಕೂ ಮುಸ್ಲಿಂ ನಾಗರಿಕರಲ್ಲಿ ಒಂದು ಶೂನ್ಯವನ್ನು ಏರ್ಪಟ್ಟಿದೆ ಎಂದು ಮುಸಲ್ಮಾನ್ ನಾಗರಿಕರು ತಮ್ಮ ಕಂಬನಿಯನ್ನು ಮಿಡಿದಿದ್ದಾರೆ. ಹಾಗೆಯೇ ಮುನಾವರ್ ಖಾನ್ ರವರಲ್ಲಿ ಶ್ರೇಷ್ಠವಾದ ರಾಜಕೀಯ ನಾಯಕತ್ವವಿತ್ತು. ಹಾಗೆಯೇ ಎಲ್ಲ ಸಮಾಜದ ವರ್ಗಗಳ ನಾಯಕರನ್ನು ಕೂಡ ಅವರು ಪ್ರೀತಿಸುತ್ತಿದ್ದರು, ಗೌರವಿಸುತ್ತಿದ್ದರು, ಹಾಗೆಯೇ ನಡೆಸಿಕೊಳ್ಳುತ್ತಿದ್ದರು ಎಂದು ಹಿರಿಯ ನಗರಸಭಾ ಸದಸ್ಯರು, ಮುಖಂಡರು, ನಾಗರಿಕರು ತಮ್ಮ ವಿಷಾದವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಶ್ರೀ ಮುನಾವರ್ ಖಾನ್ ರವರು ತಮ್ಮ ಧರ್ಮಪತ್ನಿ, ಹಾಗೆಯೇ ಇಬ್ಬರು ಹೆಣ್ಣು ಮಕ್ಕಳು, ಒಬ್ಬ ಮಗ ಹಾಗೆಯೇ ಅಪಾರ ತಮ್ಮ ಅಭಿಮಾನಿಗಳು, ಬಂಧು ಬಳಗ, ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ನಾಗರಿಕರನ್ನು ಅಗಲಿದ್ದಾರೆ ಎಂಬುದು ನಿಜಕ್ಕೂ ವಿಷಾದದ ಸಂಗತಿ ಎಂದೇ ನಗರದಲ್ಲಿ ಪ್ರತಿಬಿಂಬಿತವಾಗುತ್ತಿದೆ. ಇಸ್ಲಾಂ ಧರ್ಮದ ವಿಧಿವಿಧಾನಗಳೊಂದಿಗೆ ಅವರ ಅಂತಿಮ ಸಂಸ್ಕಾರವನ್ನು ನೆರವೇರಿಸಲಾಗುತ್ತದೆಂದು ಶ್ರೀ ಮುನಾವರ್ ಖಾನ್ ರವರ ಕುಟುಂಬ ವಿಷಯ ತಿಳಿಸಿದೆ. ಮುನಾವರ್ ಖಾನ್ ರವರ ನಿಧನದ ಸಂಗತಿ ನಿಜಕ್ಕೂ ನೋವಿನ ಸಂಗತಿಯಾಗಿದೆ. ಅವರೊಬ್ಬರು ನಿಜಕ್ಕೂ ಸಮಾಜದ ಮಾರ್ಗದರ್ಶಿಯಾಗಿದ್ದರು ಎಂದು ವಿವಿಧ ಸಂಘ ಸಂಸ್ಥೆಗಳು ವಿಷಾದವನ್ನು ವ್ಯಕ್ತಪಡಿಸಿದೆ. 1 India TV ಕೂಡ ಶ್ರೀ ಮುನಾವರ್ ಖಾನ್ ರವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಪ್ರಾರ್ಥಿಸುತ್ತಿದೆ.